ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು. ಬ್ಯಾಂಕ್ ಜನಾರ್ದನ್ ಅವರು ಇದೀಗ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇದೆ. ಅದು ಬ್ಯಾಂಕ್ ಜನಾರ್ದನ್ ಅವರು ಹೃದಯಾಘಾತಕ್ಕೆ ಒಳಗಾಗಿ ಮಧ್ಯರಾತ್ರಿ ಎರಡು ಮೂವತ್ತರ ಸುಮಾರಿನಲ್ಲೇ ಈಗ ಕೊನೆ ಸೆಳೆದಿದ್ದಾರೆ. ನಿಜಕ್ಕೂ ಕನ್ನಡ ಚಿತ್ರರಂಗಕ್ಕೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಕೂಡ ಹೇಳ್ಬೋದು. ಇನ್ನು ಬ್ಯಾಂಕ್ ಜನಾರ್ದನ್ ಅವರು ಸುಮಾರು ಎಂಟುನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಜಗ್ಗೇಶ್ ಅವರ ಸಿನಿಮಾದಲ್ಲಿ ಅತಿ ಹೆಚ್ಚಾಗಿ ಅಭಿನಯಿಸಿ ಗಳಿಕೆ ಇವರಿಗೆ ಸೇರ್ತದೆ. ಇನ್ನು ಜಗ್ಗೇಶ್ ಅವರ ಜೊತೆನೇ ಕಾಮಿಡಿಗೂ ಸೈ, ಪೋಷಕ ಪಾತ್ರಗಳಿಗೂ ಸೈ ಮತ್ತು ವಿಲನ್ ಆಗಿ ಕೂಡ ಅಭಿನಯಿಸ ಸೈ ಎಂಬ ರೀತಿಯಲ್ಲಿ ಎಲ್ಲ ಇದರಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಅತಿ ಹೆಚ್ಚು ಕಾಮಿಡಿಗಳಲ್ಲೇ ಕಾಣಿಸಿಕೊಂಡು ಹಾಗೂ ಪೋಷಕ ಪಾತ್ರದಲ್ಲಿ ಎಲ್ಲರ ಮನಸ್ಸನ್ನು ಕೂಡ ಗೆದ್ದಂಥ ಬ್ಯಾಂಕ್ ಜನಾರ್ದನ್ ಅವರು ಇದ್ದಕ್ಕಿದ್ದಂಗೆ ಈ ಥರ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ನಿಜಕ್ಕೂ ದೊಡ್ಡ ಮಟ್ಟಿಗೆ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಬೆಳ್ಳಂಬೆಳಗಿನ ಕನ್ನಡ ಚಿತ್ರರಂಗಕ್ಕೆ ಬಂದಂಥ ಬರಸಿಡಿಲಿನಂತೆ ಅಂತಲೇ ಹೇಳ್ಬೋದು ಈ ಸುದ್ದಿ. ಹೌದು, ಬ್ಯಾಂಕ್ ಜನಾರ್ದನ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಇವರು ಕುಟುಂಬದವರು, ಇವರ ಪತ್ನಿ ಮತ್ತು ಮಗಳು ಮತ್ತು ಮಗ ಎಲ್ಲರೂ ಕೂಡ ಈಗ ಕಂಬನಿ ಮಿಡಿದಿದ್ದಾರೆ. ಇಡೀ ಕನ್ನಡ ಚಿತ್ರರಂಗವೂ ಸಹ ಕಂಬನಿ ಮಿಡಿದಿದೆ ಅಂತಲೇ ಹೇಳ್ಬೋದು. ಇನ್ನು ಇಂದು ಸಂಜೆಯ ತನಕ ಅಭಿಮಾನಿಗಳಿಗೋಸ್ಕರ ಅಂತಿಮ ದರ್ಶನಕ್ಕೆ ಕೂಡ ಇವರಿಗೆ ಇವರನ್ನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಕಂಠೀರವ ಸ್ಟುಡಿಯೋದಲ್ಲಿ ಇವರ ಅಂತ್ಯ ಅಂತಿಮ ದರ್ಶನಕ್ಕೆ ಕೂಡ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅಭಿಮಾನಿಗಳೆಲ್ಲ ಬರಲಿ ಎಂಬುದಕ್ಕೆ. ಇನ್ನು ಸಂಜೆ ಬನ್ನೇರುಘಟ್ಟ ಚಿತಾಗಾರದಲ್ಲಿ ಇವರ ಅಂತಿಮ ಸಂಸ್ಕಾರನ ಸಹ ಮಾಡಲಾಗ್ತದೆ.